ಪಾಟೀಲರೇ, ಈ ಒಂದು ಮೂವತ್ತು ನಿಮಿಷದಂತ ಒಂದು ಸುದ್ದಿ ಮಾಡೀನಿ, ನಿಮಗೆ ಭಾಳ ಅದರಲ್ಲಿ ಜೀರ್ಣ ಮಾಡ್ಕೊಳ್ಳೋರಂಥ ಕೈ ಸತ್ಯಗಳವ. ಆದರೂ ನೀವು ನೋಡ್ಲೇಬೇಕು, ನೋಡ್ಬೇಕು. ನೋಡಿ ನಿಮ್ಮ ಮತಕ್ಷೇತ್ರ ಜನ ಜನರ ಕಷ್ಟಕ್ಕೆ ನೀವು ಸ್ಪಂದಿಸ್ಬೇಕು. ಸ್ಪಂದಿಸ್ಲಿಕ್ಕಪ್ಪ ಅಂತಂದ್ರೆ ನಿಮಗೆ ಊಟ ಹಾಕ್ಯಾರಲ್ಲ, ಅದೇ ತಂಡದ ಒಂದು ಸಾವಿರದ ನಾಲ್ಕುನೂರ ತೊಂಬತ್ತಾರು ಮಂದಿ ಏನು ಊಟ ಹಾಕ್ಯಾರಲ್ಲ, ಅವರು ಊಟ ಹಾಕಿದಂಥ ಊಟಿಗೆ ಅವ್ರ ನಂಬಿಕೆಗೆ ದ್ರೋಹ ಮಾಡ್ದಂಗತ್ತ ನೀವು.
ನೀವು ಹ್ಯಾಂಗ್ ಮಾಡ್ರಿ, ನಾನು ಹಿಂಗ್ ಮಾಡೀನಿ ಅಂದ. ಮುಂದ್ ಆಗಿದ್ ಆಗೇತ್ರಿ ಸಾಹೇಬ್ರ, ಮುಂದಿನ ನೋಡ್ರಿ ಅಂದೇನ. ಏ ನೋಡ್ರಿ ಹೋಗಿ ಅಂದ್ ಕೇಸಿ ಕಳ್ಸ್ಬಿಟ್ಟು ಮತ್ತೆ ಕಳ್ಸ್ದ ನೋಡ್ರಿ.
ವೀಕ್ಷಕರೇ ನಮಸ್ಕಾರ, ನಾನು SUNILDUTT SARAF, Bhim Horat ಸುದ್ದಿವಾಹಿನಿಗೆ ಸ್ವಾಗತ. ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿ ಒಳಗ VIJAYAPURA ಮಹಾನಗರ ಪಾಲಿಕೆ ವಾರ್ಡ್ ಲಿಮಿಟ್ ಅನ್ನ ವಾರ್ಡನ್ನ ಪುನರ್ವಿಂಗಡಣೆ ಮಾಡಿದರು. ಪುನರ್ವಿಂಗಡಣೆ ಸಮಯದಲ್ಲಿ ಬಬಲೇಶ್ವರ ಮತಕ್ಷೇತ್ರದ ಹಂಚಿನಾಳ ತಂಡ ಮತ್ತು ಭೂತ್ನಾಳ ತಂಡವನ್ನ VIJAYAPURA ಮಹಾನಗರ ಪಾಲಿಕೆ ಸೇರಿಸ್ಕೊಂಡ್ರು. ಏನು ಆಶ್ಚರ್ಯ ಏನಿಲ್ಲ, ಯಾಕಂದ್ರೆ ಹಂಚಿನಾಳ ತಂಡ ಮತ್ತು ಭೂತ್ನಾಳ ತಂಡ ಬಿಜಾಪುರದಿಂದ ಬಹಳ ದೂರ ಇಲ್ಲ, ಐದೇ ಕಿಲೋಮೀಟರ್ ದೂರದಿಂದ ಅದ. ದೂರ ಸಿಟಿ ಲಿಮಿಟ್ನಾಗ ಬರುವಂತದ ಒಂದು ಎರಡು ತಂಡಗಳು ಎರಡು ಸೇರ್ಸ್ಕೊಂಡ್ರು. ಸೇರ್ಸ್ಕೊಂಡಾಗ ಅಲ್ಲಿ ಜನರು ಬಹಳ ಖುಷಿ ಪಟ್ಟಿದ್ರು. ಅದು ಸಹಜ ಅದ, ಯಾಕಂದ್ರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಿಂದ ನಾವು ಒಮ್ಮೆಲೆ ಮಹಾನಗರ ಪಾಲಿಕೆ ವ್ಯಾಪ್ತಿ ಬಂದಿವಿ ಅಂತಂದ್ರ ನಮ್ಮ ಮೂಲಭೂತ ನಮ್ಮ ಗ್ರಾಮಕ್ಕೆ ತಾಂಡಕ್ಕೆ ಸಿಗುವಂತ ಮೂಲಭೂತ ಸೌ ಸೌಕರ್ಯಗಳು ಜಾಸ್ತಿ ಆಗ್ತಾವು, ನಮ್ಗೆ ಒಳ್ಳೆ ಜೀವನ ಮಟ್ಟ ಸುಧಾರಿಸ್ತದ ಅನ್ನುವಂತ ಖುಷಿ ಒಳಗ ತಾಂಡ ಜನ ಇದ್ರು. ಆದ್ರೆ ಅವ್ರ ಖುಷಿ ಬಹಳ ಇರ್ಲಿಲ್ಲ. ಅದಕ್ಕೆ ಕಾರಣ ಅದ ಎರಡು ಏನ ಈ ತಾಂಡಗಳು ಮಹಾನಗರ ಪಾಲಿಕೆ ಪಾಲಿಕೆ ವ್ಯಾಪ್ತಿ ಬಂದಿರೋ ಸಹಿತಕ್ಕ ಅವರು ಅವರ ವಿಧಾನಸಭಾ ಕ್ಷೇತ್ರ ಬಬಲೇಶ್ವರ ಮತಕ್ಷೇತ್ರವಾಗಿತ್ತು. ವಿಧಾನಸಭಾ ಕ್ಷೇತ್ರ ಬಬಲೇಶ್ವರ ಮತಕ್ಷೇತ್ರವಾಗಿತ್ತು. ಮಹಾನಗರ ಪಾಲಿಕೆ ಚುನಾವಣೆ ಬಂದಾಗ ಮಹಾನಗರ ಪಾಲಿಕೆ ಓಟ ಓಟ್ ಹಾಕ್ತಿದ್ರು, ಒಂದ್ ತಮ್ಮ ವಾರ್ಡಿಗೆ ಓಟ್ ಹಾಕ್ತಿದ್ರು. ಆದ್ರ ವಿಧಾನಸಭಾ ಇಲೆಕ್ಷನ್ ಬಂದ ಚುನಾವಣೆ ಬಂದಾಗ ಅವರು ಅನಿವಾರ್ಯವಾಗಿ ಬಬಲೇಶ್ವರ ಮತಕ್ಷೇತ್ರಕ್ಕೆ ಓಟ್ ಹಾಕಬೇಕಿತ್ತು. ಹಂಗಾಗಿ ಹಂಚನಾಳ ತಂಡದ ಜನರು ಮತದಾರರು ಪ್ರತಿ ಸರಿ ಚುನಾವಣೆ ಬಂದಾಗ ಪ್ರತಿ ಸರಿ ಚುನಾವಣೆ ಬಂದಾಗ ಕಾಂಗ್ರೆಸ್ಗೆ ಎಂ ಬಿ ಪಾಟೀಲ್ ಓಟ್ ಹಾಕ್ತಿದ್ರು. ಇದೇ ಈಗಿನ ಈಗಿಂದಲ್ಲ, ಬಿ ಎಂ ಪಾಟೀಲ್ ಇರುವಂತ ಕಾಲದಿಂದನೂ, ಅಂದ್ರೆ ಎಂ ಬಿ ಪಾಟೀಲ್ ತಂದೆಯವರು ಇರುವಂತ ಕಾಲದಿಂದನೂ ಅವರು ನಿಷ್ಠೆ ಕಾಂಗ್ರೆಸ್ ಕಡೆಗಿತ್ತು, ಪಾಟೀಲ್ ಕಡೆಗಿತ್ತು. ಆದ್ರೆ ಈ ಸರಿ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿಯೊಳಗೆ ಏನ್ ಚುನಾವಣೆ ಬಂತಲ್ಲ, ಚುನಾವಣೆ ಬಂದಾಗ ಸ್ವಲ್ಪ ಓಟುಗಳು ಡಿವೈಡ್ ಆದವು. ಕೆಲವೊಂದು ಕಾಂಗ್ರೆಸ್ ಬಿದ್ದು, ಸ್ವಲ್ಪ ಓಟು ಬಿಜೆಪಿ ಬಿದ್ದು. ಹಂಗಂತ ಪೂರಾ ಕಾಂಗ್ರೆಸ್ಗೆ ಜೀರೋ ಓಟು ಬೀಳಿಲ್ಲ ಅಂತ ಅರ್ಥ ಅಲ್ಲ, ಅಥವಾ ಎಲ್ಲಾ ಓಟುಗಳು ಬಿಜೆಪಿ ಬಿದ್ದು ಅಂತ ಅರ್ಥ ಅಲ್ಲ.
ಟೋಟಲ್ ಹಂಚ ತಂಡದಾಗಿರುವಂಥ ಮತಗಳ ಸಂಖ್ಯೆ ಎರಡು ಸಾವಿರದ ಐನೂರು. ಆ ಎರಡು ಸಾವಿರದ ಐನೂರಲ್ಲಿ ಒಂದು ಸಾವಿರದ ತೊಂಬತ್ತಾರು ಓಟು ಬಿಜೆಪಿ ಬಿದ್ದು, ಹದಿನಾಲ್ಕುನೂರ ತೊಂಬತ್ತ ಓಟುಗಳು ಕಾಂಗ್ರೆಸ್ ಬಿದ್ದು. ಅಂದ್ರೆ ಈಗೂ ಸಹಿತ ಮುನ್ನೂರ ತೊಂಬತ್ನಾಲ್ಕು ಓಟು ಹೆಚ್ಚಿಗೆ ಕಾಂಗ್ರೆಸ್ಗೆ ಬಿದ್ದಿದ್ದು. ಆದ್ರೆ ಪ್ರತಿ ಸಲ ನಾವು ಸಾಲಿಡ್ ಓಟ್ ಮಾಡ್ತೀವಿ, ಈ ಸಲ ನಾವು ಓಟ್ ಕಡಿಮೆ ಐತಲ್ಲ, ಒಂದ್ ಸಾವಿರ ಓಟ್ ಉಳಿದುವಲ್ಲ ಅನ್ನೋ ಒಂದು ಸಿಟ್ಟಿಗೆ ಮಕ್ಕಳ ನೀವು ನಮಗೆ ಓಟ್ ಹಾಕಿಲ್ಲ ಅಂತಂದ್ರ ನಿಮ್ಗೆ ಬರೋಬ್ಬರಿ ಮಾಡ್ತೀನಿ ನಿಮ್ಗೆ ಅನ್ನುವಂಥ ಮನೋಭಾವನೆಯಿಂದ ಎಂ ಬಿ ಪಾಟೀಲ್ ವರ್ತನೆ ಮಾಡಿದ್ರ ಅನ್ನುವಂಥ ವಿಚಾರ ನಾನಲ್ಲ, ಜನರು ಜನರ ಬಾಯಿಂದ ಬರ ಬರೀ ಶುರು ಆಗ್ಯದ. ಪ್ರತಿ ಸಲ ನಂಗೆ ಸಾಲಿಡ್ ಆಗಿ ಓಟ್ ಮಾಡೋರು ಈ ಸರಿ ಬಿಜೆಪಿಗೆ ವಿಜುಗೌಡರಿಗೆ ಓಟ್ ಹಾಕಿರಿ, ಬರೀ ಮಕ್ಕಳ ಕೆಲಸ ಕೇಳಿ ಬರ್ರಿ ಅನ್ನೋ ಒಂದು ಮನೋ ಮನೋಭಾವನೆ ಎಂ ಬಿ ಪಾಟೀಲ್ ಬಂತ. ಇದೇ ನನಗೆ ಯಾರಿಗೂ ಆಶ್ಚರ್ಯ ತರುವಂಥ ಸಂಗತಿ ಅಲ್ಲ. ಯಾಕಂದ್ರೆ ಇದು ಕಾಂಗ್ರೆಸ್ ಸಂಸ್ಕೃತಿನೇ. ಇದು ಕಾಂಗ್ರೆಸ್ ಪಾಳೆಗಾರಿಕೆ ಸಂಸ್ಕೃತಿ ಕಾಂಗ್ರೆಸ್ಸಲ್ಲಿ ಭದ್ರವಾಗಿ ನೆಲೆಯೂರದ. ನೀವು ಇತ್ತೀಚೆಗೆ ನೀವು ಡಿ ಕೆ ಶಿವಕುಮಾರ್ ಅವರು ಒಂದು ಜಯನಗರ ಮತಕ್ಷೇತ್ರಕ್ಕೆ ಬಿಜೆಪಿ ಶಾಸಕರು ಇರುವಂಥ ಮತ ಮತಕ್ಷೇತ್ರಕ್ಕೆ ಅನುದಾನ ಕೊಡೋಣ ನೇರವಾಗಿ cam on the on the record camera ಮುಂದೆ ಹೇಳಿದ್ರು ಅವರು, ನಾನು ಜಯನಗರ ಬಿಜೆಪಿ ಶಾಸಕನಿಗೆ ಅನುದಾನ ಕೊಡಂಗಿಲ್ಲ, ಯಾಕಂದ್ರ ಅವ್ರು ನನಗೆ ಪ್ರಶ್ನೆ ಮಾಡ್ಯಾರ, ನನ್ನ ಮೇಲೆ ಭ್ರಷ್ಟಾಚಾರ ಆರೋಪ ಹೊರಿಸ್ಯಾರ, ಅವರು ತಗ್ಗಿ ಬಗ್ಗಿ ನಡೀಲಿಕ್ಕಂದ್ರ ನಾವ್ ಅವ್ರಿಗೆ ಯಾವುದೇ ಅನುದಾನ ಕೊಡಂಗಿಲ್ಲ ಅನ್ನುವಂಥ ಮಾತನ್ನ ಒಬ್ಬ ಈ ರಾಜ್ಯದ ಉಪಮುಖ್ಯಮಂತ್ರಿ ಹೇಳ್ತಾನಂತಂದ್ರ ಅಂತ ಮನೋಭಾವನೆ ಈ ಎಂ ಬಿ ಪಾಟೀಲ್ ಹತ್ರ ಇತ್ತಪ್ಪ ಅಂದ್ರ ಅದೇನು ಆಶ್ಚರ್ಯ ಪಡುವಂತ ಸಂಗತಿ ಅಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ವಿಧಾನಸಭೆ ಚುನಾವಣೆಗಿಂತ ಮುಂಚೆ ಈ ಹಂಚ ತಂಡದ ಎಲ್ಲ ಪಂಚರು ಹಿರಿಯರು ಹೋಗಿ ಎಂ ಬಿ ಪಾಟೀಲ್ ಭೇಟಿಯಾದರು. ಸಾಹೇಬ್ರ, ನಾವು ಪ್ರತಿ ಸರಿನೂ ನಿಮ್ಗೆ ನಾವು ಊಟ ಕೂತ್ಕೊಂಡಿರಿ, ಸ್ವಲ್ಪ ಈ ಸರಿ ನಿಮ್ಮದ ಗೌರ್ಮೆಂಟ್ ಬರೋ ಲಕ್ಷಣ ಅದ, ಬಂತಂದ್ರೆ ನಮ್ಗೆ ನಮ್ಮ ಗ್ರಾಮಕ್ಕೆ ಸುಧಾರಣೆ ಮಾಡ್ರಿ, ನಮ್ಮ ಗ್ರಾಮಕ್ಕೆ ಅನುದಾನ ಕೊಡ್ರಿ ಅಂತ ಕೇಳಿದ್ರು. ಅದಕ್ಕೂ ಎಂ ಬಿ ಪಾಟೀಲ್ ಹ್ಞೂ ಅಂತ ಗೋಣಾಕಿದ್ರು. ಆದ್ರ ಯಾವಾಗ ಚುನಾವಣೆ ಬಂತಲ್ಲ, ಚುನಾವಣೆಗೆ ರಿಸಲ್ಟ್ ಬಂತಲ್ಲ, ರಿಸಲ್ಟ್ನಾಗ ನನಗೆ ಓಟ್ ಕಡಿಮೆ ಇದ್ದಾವ ಇಲ್ಲೇ, ನನಗೆ ಒಂದು ಸಾವಿರ ಓಟ್ ಕಡಿಮೆ ಇದ್ದಾವ, ಇಲ್ಲಿಂದ ಲೀಡ್ ಕಡಿಮೆ ಆಗ್ಯದ ಅಂತ ಗೊತ್ತಾದ್ಕೊಳ್ಳಿ ಅವರು ಎಂ ಬಿ ಪಾಟೀಲ್ರು ಮಕ್ಕಳ ನನಗೆ ಓಟ್ ಹಾಕಿಲ್ಲ ಅಂತಂದ್ರೆ ನೀವು ನರಕದಾಗಿರ್ರಿ ಮಕ್ಕಳ ಅನ್ನುವಂಥ ಮನೋಭಾವನೆ ಬೆಳೆಸ್ಕೊಂಡ್ರು ಅಂತ ಅನ್ನಿಸ್ತದ. ವೀಕ್ಷಕರೇ, ನಾನು VIJAYAPURA ನಗರ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ನಾನು ವಾಸ ಆಗಿದ್ದೀನಿ. ನಾನು ಈ ಹತ್ತು ಕಳೆದ ಹತ್ತು ವರ್ಷಗಳ ಒಳಗ ಎಂದ್ ಹಿಂದೆಂದೂ ಆಗದಂಥ ಅಭಿವೃದ್ಧಿಯನ್ನು ಬಸನಗೌಡರು ಮಾಡ್ಯಾರ. ಬಸನಗೌಡರು ಕೇವಲ ಶಾಸಕ ಆಗಿದ್ರೆ ಆಗಿದ್ದಾರೆ. ಬಸನಗೌಡರು ಕೇವಲ ಶಾಸಕ ಆಗಿದ್ದುಕೊಂಡೇ ಇಷ್ಟೊಂದು ಇಂಥ ಒಂದು ಒಳ್ಳೆ ನಗರ ಸೌಂದರ್ಯೀಕರಣ ಮಾಡ್ಯಾರ, ಒಳ್ಳೆ ಮೂಲಭೂತ ವ್ಯವಸ್ಥೆ ಕಲ್ಪಿಸ್ಯಾರ, ಎಲ್ಲ ಕಡೆ ಸಿ ಸಿ ರೋಡ್ ಮಾಡ್ಯಾರ, ಎಲ್ಲ ಕಡೆ ಒಳಚರಂಡಿ ವ್ಯವಸ್ಥೆ ಮಾಡ್ಯಾರ, ಎಲ್ಲ ಕಡೆ ಕುಡಿ ನೀರಿನ ವ್ಯವಸ್ಥೆ ಮಾಡ್ಯಾರ. ಇದು ಕೇವಲ ಕೇವಲ ಅವರು ಶಾಸಕರಾಗಿ ಮಾಡ್ಕೊಂಡ್ರ. ಎಲ್ಲೇ ಅವ್ರು ಸರ್ಕಾರ ಅವ್ರದ್ದು ಇರ್ಲಿ ಇರದೇ ಇರದೇ ಇರ್ಲಿ, ಅವ್ರು ಜಗಳ ತೆಗೆದು ಅನುದಾನ ತಗೊಂಡ್ಬಂದು ಕೆಲಸ ಮಾಡ್ತಾರ. ಆದ್ರ ಎಂ ಬಿ ಪಾಟೀಲ್ರು ಈಗ VIJAYAPURA ಜಿಲ್ಲೆಯ ಉಸ್ತುವಾರಿ ಸಚಿವ, ಒಂದು ದೊಡ್ಡ ಖಾತೆಯನ್ನು ನಿರ್ವಹಿಸುವಂತ ಪ್ರಭಾವಿ ಸಚಿವ. ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಬಿಟ್ರ ಎಂ ಬಿ ಪಾಟೀಲ್ರೇ ಪ್ರಮುಖ ವ್ಯಕ್ತಿ ಅಂತ ಎಲ್ಲರೂ ಗೊತ್ತು. ನಾನು ಮುಂದಿನ ಮುಖ್ಯಮಂತ್ರಿ ಅಂತಂದು ಪ್ರತಿ ಸಂದರ್ಭ ಸಿಕ್ತಪ್ಪ ಅಂತ ಎಂ ಬಿ ಪಾಟೀಲ್ ಸ್ಪಷ್ಟ ಹೇಳ್ತಾರ, ನಾನು ಮುಂದಿನ ಮುಖ್ಯಮಂತ್ರಿ ಅಂತಂದು ಹೇಳ್ತಾರ. ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂತ ಅನ್ನುವಂತ ಮನುಷ್ಯ ತನ್ನ ಕ್ಷೇತ್ರಕ್ಕೆ ಹೆಂಗ್ ಇಟ್ಕೊಳಣ ಸ್ವಲ್ಪ ಗಮನ ಹರಿಸ್ಬೇಕಲ್ಲ. ನಾನು ಹೋಗಿದ್ದೆ, ನಾನು ಸ್ವತಃ ಇವತ್ತು ಅಂತ ತಂಡಕ್ಕೆ ಹೋಗಿದ್ದೆ. ಅಲ್ಲಿ ಹೋದ್ರಪ್ಪ ಅಂದ್ರೆ ನರಕ ದರ್ಶನ ಆಗ್ತದ. ಅಕ್ಷರಶಃ ಅಲ್ಲಿನ ತಂಡ ಜನರು ನರಕದಲ್ಲಿ ವಾಸ ಮಾಡ್ತಾರ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ನಾನು ಈ ಮಾತನ್ನ ಉತ್ಪ್ರೇಕ್ಷೆಯಿಂದ ಹೇಳ್ತಿಲ್ಲ ಅಥವಾ ಎಂ ಬಿ ಪಾಟೀಲ್ ಮೇಲೆ ಯಾವುದೇ ಒಂದು ಸೇಡೋ ಸಿಟ್ಟಿಂದ ಹೇಳ್ತಿಲ್ಲ. ಸ್ವತಃ ನೀವೇ ನೋಡ್ರಿ, ಅಲ್ಲಿ ಗ್ರಾಮಗಳಾಗ ಯಾವ ಥರ ವ್ಯವಸ್ಥೆ ಅದ, ಅಲ್ಲಿಯ ಜನರ ಬವಣೆ ಒಂದಲ್ಲ ಎರಡಲ್ಲ. ಅವರಿಗೆ ಒಳ್ಳೆ ರಸ್ತೆ ಇಲ್ಲ, ಕುಡಿ ನೀರಿನ ವ್ಯವಸ್ಥೆ ಇಲ್ಲ, ಅಲ್ಲಿ ಒಳಚರಂಡಿ ವ್ಯವಸ್ಥೆ, ಒಳಚರಂಡಿದ ಹೊರ ನೀರು ಹೊರಗೆ ಹೆಂಗ್ ಬರ್ತಪ್ಪ ಅಂದ್ರೆ ಒಂದು ಗಟಾರ ಹರಿದಂಗೆ, ರಸ್ತೆ ಮೇಲೆ ಗಟಾರ ಹರಿದಂಗೆ ಹರಿತದ. ಈ ಮಾತು ನಾನು ಬರೀ ಹೇಳಿದ್ರೆ ಸುಳ್ಳು ಅನ್ಸ್ಬೋದು. ಇಲ್ಲಿ ನಾನು ಸ್ವತಃ ಹೋಗಿದ್ದೆ, ಅಲ್ಲಿ ನೋಡ್ರಿ ವಿಡಿಯೋ ಮಾಡ್ಕೊಂಡು ನೋಡ್ರಿ.
ಬಡವ್ರಿಗೆ ಯಾರು ಕೇಳಂಗಿಲ್ಲ.
ಮನಿ ಒಳಗೆ ಸೇರಾಕತ್ತದ ನೋಡ್ರಿ ನೀರು.
ಇನ್ನ ಬಡವ್ರಿಗೆ ಧಮಕಿ ಕೊಡ್ತಾರ.
ಇದ್ ನೋಡ್ರಿ, ಬರ್ರಿ ಈ ಕಡೆ ಬೇಕಾ, ಈ ಕಡೆ ಈ ಕಡೆ ಬರ್ರಿ ನೀವು ಸ್ವಲ್ಪ. ಇದು ಪೂರಾ ರಾಡಿ ಹಿಂಗ್ ಬರ್ಲಾಕತ್ತದ ನೋಡ್ರಿ.
ಇನ್ನ ಬಡವ್ರಿಗೆ ಧಮಕಿ ಕೊಡ್ತಾರ ನಮ್ಗ.
ಅದು ಮೋಟರ್ ತೋರಿಸ್ಬೇಡ್ರಿ.
ಏ, ನಿಮ್ ಮನ್ಯಾಗ ನೀರ್ ಎಲ್ಲಿ ಬರ್ತಾ ಅಂತ ನಮ್ಗೆ ಧಮಕಿ ಕೊಡ್ತಾರ ಇನ್ನ.
ಇದ್ ನೋಡ್ರಿ, ಈ ಮನಿಯೊಳಗ ಪಾಪ ಅವ್ರು ಬಡವ್ರು ದುಡ್ತಿನವ್ರು, ಅವ್ರು ಏನ್ ಮಾಡ್ಬೇಕು ಸರ್?
ಆ ಬಡವ್ರ ಮಂದಿ ಇಲ್ಲಿ ತಕ ಮ- ಯ- ನೀರ್ ಬರ್ತಾವ್ರಿ ಸರ್. ಏನ್ ಉಳುನು ಏನ್ ಹಚ್ಚಾವನ್ರಿ. ಇನ್ನ ನಮ್ಗ ಇದು ಮಾಡ್ತಾ ನೀರ್ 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 ಬಂದ್ ಮಾಡೈತ್ ಕೇಸಿ ಎಲ್ಲಿ ಹೋಗ್ಬಿಡ್ರಿ ನಾವು ಸರ್? ಸಣ್ಣ ಸಣ್ಣ ಮಕ್ಕಳು ಬರೇ ನೀರ್ಯಾಗೆ ಬೀಳಾಕತ್ತದ.
ಸಾಲಿ ಹುಡುಗರು ಬಿಟ್ಟು ಹೋಗ್ತೇಶಿಂದ ತಯಾರು ಮಾಡಿ ಕಳ್ಸ್ತವ್ರಿ, ಮತ್ತ ರಾಡಿ ಒಳಗ್ ಬಿದ್ದು ಹೋಗ್ಲಾಕತ್ತಾರ.
ಮತ್ತ ಇದು ಜಬ.
ನಮ್ಮ ಮತಕ್ಷೇತ್ರ ಶಾಸಕರು M B Patil M
M B Patil sir
M B Patil ಸಾಹೇಬ್ರು
B Patil ಅವ್ರಿ. ಎಂ ಬಿ ಪಾಟೀಲ್ ಮತ್ತ ಅದು ಎಂ ಬಿ ಪಾಟೀಲ್ ಶಾಸಕ ಅಷ್ಟೇ ಅಲ್ರಿ, ಉಸ್ತುವಾರಿ ಮಿನಿಸ್ಟರ್ ರೀ, BIJAPURA ಜಿಲ್ಲೆ ಉಲು- ಉಸ್ತುವಾರಿ ಮಿನಿಸ್ಟರ್ ರೀ.
ಯಾರೋ ಇಲ್ಲಿ
ಅವ್ರದೇ ಮತಕ್ಷೇತ್ರ ರೀ. ಅವ್ರ ಮನಿನಿಂದ ನಮ್ಮ ತಾಂಡೆ ಅಷ್ಟೇ ಡಿಫ್ರೆನ್ಸ್ ಎಷ್ಟು, ಒಂದ್ ಒಂದ್ ಕಿಲೋಮೀಟರ್ ಅಷ್ಟೇ ದೂರ ಅದ ರೀ.
नहीं चालू चालू चालू. हाँ, वक्त वक्त इलेक्शन.
ಎಲ್ಲಕ್ಕಿಂತ ಹತ್ತಿರದಾಗ ಇರೋದು ನಮ್ಮ ತಾಂಡನೇ ರೀ. ಅದೇ ತಾಂಡ ನಮ್ಮ ತಾಂಡಕ್ಕೆ ಈ ತರ ಮಾಡಿದ ಮಾಡ್ಬಿಟ್ಟಿದ್ದಾರೆ ಉಸ್ತುವಾರಿ ಮಿನಿಸ್ಟರ್ ರೀ. ಅದ್ ತಾಂಡದಾಗ ಆದ್ರೂ ಯಾ- ಎಷ್ಟು ನಾವು ಸಣ್ಣವರಿದ್ದಾಗ್ಲೇ ಅವಾಗ ಹಿಡಿದು ಅವರಿಗೆ ವೋಟಿಂಗ್ ಮಾಡ್ತಾ ಇದ್ದೇವ್ರಿ. ನಮ್ಮ ಅಪ್ಪ ಎಂ ಬಿ ಪಾಟೀಲ್ ಅವ್ರಿಗೆ ರೀ.
ಯಾರಿಗೆ
M B Patil sir ಈಗ ಮಾತಾಡುದು.
ಅವ್ರ ಅವ್ರ ಸ ಅವ್ರ ಅಪ್ಪ ಅವ್ರು ಇದ್ದಾಗನು ಅವಾಗ ಅವರಿಗೆ ಮಾಡ್ತಾ ಇದ್ದೇವ್ರಿ. ಬಿ ಎಂ ಪಾಟೀಲ್ ಇದ್ದಾಗನು ಅವಾಗ ಹಿಡಿದು ಅವರಿಗೆ ಮಾಡ್ತಾ ಇದ್ದೀವಿ. ಈ ಈಗನು ಕಂಟಿನ್ಯೂ ಅವರಿಗೆ ಮಾಡ್ತಾ ಇದ್ದೀವಿ. ಆದ್ರೂ ನಮ್ಮ ತಾಂಡ ಪರಿಸ್ಥಿತಿ ಈ ಮಟ್ಟಕ್ಕೆ ತಂದು ಇಟ್ಟಾರ್ರಿ ಅವ್ರು.
ಅಲ್ರಿ ಅವ್ರು
ಒಟ್ಟ ಇಲೆಕ್ಷನ್ ದಿವಸ ಅಷ್ಟೇ ಬರ್ತಾರೆ ಸರ್ ಅವರು.
ಅಲ್ಲ ಕರೆಕ್ಟ್, ನೀವು ಅವ್ರ ಗಮನಕ್ಕೆ ತಂದ್ರಿ.
ತಂದೇವ್ರಿ ಸರ್, ಅವ್ರಿಗೆ ಮನವಿ ಕೊಟ್ಟೇವ್ರಿ.
ತಂದೆವಲ್ಲ ಸರ್, ಎಷ್ಟು ಸಲ ಮನೆಗೆ ಹೋಗಿ ಬಂದಿವ್ರಿ, ಅವ್ರು ಏನು ಮಾಡಲಾಗ್ಯಾರ ಅವ್ರು.
ಅವ್ರು ಪೂರ್ತಿ ತಾಂಡ ತಾಂಡನೇ ಅವ್ರು ಮನೆಗೆ ಹೋಗಿ ಮನವಿ ಕೊಟ್ಟೇವ್ರಿ. ಒಂದ್ಸಲ ಮನವಿ ಕೊಟ್ಟರೆ ಹಾ ನಾ ಸ್ಪಂದನೆ ಮಾಡ್ತೀನಿ ಅಂತ ಹೇಳಿದ್ರೆ ಸ್ಪಂದನೆನೂ ಇಲ್ಲ, ಅವ್ರು ರಿಟರ್ನ್ ಬಂದೇ ಇಲ್ರಿ.
ತಾಂಡಾ ಜನ ಪೂರ್ತಿ ಹೋಗಿರಿ ಮನೆಗೆ ಮನೆ,
ಆ ಮನೆ ಹೋಗಿ ಸರ್.
ಮನೆಗೆ ಹೋಗಿ
ಆದ್ರೂ ನಿಮ್ದು
ಈ ಮನವಿ ಪತ್ರ ಇದೆ ಸರ್ ನಮ್ ಕಡೆ ರೀ.
ಏ ಏನು ಮಾಡಿಲ್ಲ ಸರ್.
ಯಾಕೆ ಮಾಡಿಲ್ರಿ?
ಏನು ಸರ್ ಅವ್ರು ಮಾಡ್ತೀವಿ ಅಂತ ಹೇಳಿದ್ರೆ ಆಶ್ವಾಸನೆ ಕೊಟ್ಟರು ಮಾಡ್ಲಿಲ್ಲ ಸರ್.
ನೀವು ಓಟ್ ಹಾಕಿರ್ಲಿಕ್ಕಿಲ್ಲ ಅವ್ರಿಗೆ.
ಓಟ್ ಹಾಕಿದವ್ರಿ, ಓಟ್ ಹಾಕಿದವ್ರಿ.
ವೋಟ್ ಹಾಕಿದ್ದೇವಲ್ಲ ಸರ್, ವೋಟ್ ಹಾಕಿ ಆರಿಸಿ ತಂದಿದ್ದೇವ್ರಿ ಸರ್.
ಈ ಈ ಸರ್ ಇಲೆಕ್ಷನ್
ಬರ್ತಾರ ಅವ್ರು ಬಂದ ಕಿಶೆ ಹಿಂಗ್ ನೋಡಿ ಮತ್ತ ಬೋಸ್ಲೆ ಇದು ಬರೀ ಭೋಸ್ಲೆಗೆ ಹೇಳ್ಬಿಡ್ತಾರ, ಭೋಸ್ಲೆ ಹೋಗ್ಬಿಡ್ತಾರ ಮನೆಗೆ. ಇದ್ರೇನ್ ನಡ್ದದ? ಬರೀ ಭೋಸ್ಲೆ ಕೇಸ ನಡ್ದದ ಇಲ್ಲಿ, ಮತ್ತೇನು ನಡೆದಿಲ್ಲ.
ಈಗ ನಮ್ ನಮ್ ಊರಿಗೆ ಮಿನಿಸ್ಟರ್ ಏನೋ ಭೋಸ್ಲಿನೇ ರೀ, ಎಂ ಬಿ ಪಾಟೀಲ್ ರೀ. ಅವ್ರು ಬಂದ್ ಕೂಡಲೇ ಏನ್ ಸರ್ ಈಗ ಮನವಿ ಕೊಟ್ರೆ ಭೋಸ್ಲೆ ಅವ್ರು ಬರ್ಕೋರಿ ಅಂತ ಹೇಳ್ತಾರ. ಅವ್ರ ಡೈರಿ ಒಳಗೆ ಬರ್ಕೊಂಡು ಹೋಗ್ಬಿಡ್ತಾರೆ.
ಆಯ್ತು, ಅವ್ರು ಬರ್ಕೊಂಡ್ ಕೇಸಿನ ಹೋಗ್ಬಿಡ್ತಾರ.
ಅವ್ರ ಡೈರಿ ಅಲ್ಲೇ ಉಳಿತು.
ಮತ್ ಮತ್ ಇಲೆಕ್ಷನ್ ಆಗ ಬರ್ತಾರ್ರಿ. ಹಿಂಗ ಐದ್ ವರ್ಷ ಆಯ್ತು ನಡೆದಿದ್ದು. ಶಿಶಿ ಕಿಟ್ಟಿದ್ದು ಎರಡು ಎರಡು ವರ್ಷ ಆಯ್ತ್ರಿ ಶಿಶಿ ಕಿತ್ ಕೇಸಿ ಹೋಗ್ದಿದ್ದು.
ಹಾ. ಈಗ ಹೋದ ಎಲೆಕ್ಷನ್ದಾಗ ಸರ್ ಎರಡ್ ಸಾವಿರ ಇದು ಹದಿನೆಂಟು ಇಪ್ಪತ್ತು ಹಾ ಹೋದ ಎಲೆಕ್ಷನ್ದಾಗ ರೀ. ಆವಾಗ ಏನ್ ಮಾಡಿದ್ರು, ಡಾಂಬರ್ ರೋಡ್ ಮಾಡಿದ್ರಿ. ಡಾಂಬರ್ ರೋಡ್ ಮಾಡಿ ಸಿ ಸಿ ಬಿಟ್ರು. ಮುಂದಿನ ಎಲೆಕ್ಷನ್ ಸಿ ಸಿ ಮಾಡ್ತೀನಿ ಅಂತ ಹೇಳಿ.
ಮತ್.
ಏನಿಲ್ಲ ನೋಡ್ರಿ ತಾಂಡ ಪರಿಸ್ಥಿತಿ ಏನಿದೆ ತಾಂಡ ಅದ್ರ ಬಗ್ಗೆ ಸ್ವಲ್ಪ ಮಾಡ್ರಿ.
ಹಲೋ, ಇಲ್ಲಿ ನೋಡ್ರಿ, ನಮ್ಮ BIJAPURA ದಿಂದ ಕೇವಲ ಐದು ಕಿಲೋಮೀಟರ್ ಇದು ಅಂಚಾ ತಾಂಡ. ಪ್ರತಿಯೊಂದು ಹಳ್ಳಿ ತಾಂಡಗಳು ಎಲ್ಲ ಪ್ರತಿಯೊಂದು ಸಿ ಸಿ ರೋಡು ಆಗಿದ್ದಾವೆ. ಇಲ್ಲಿ ಕೇವಲ ಹಂಚಾ ತಾಂಡ ಐದು ಕಿಲೋಮೀಟರ್ ಇರ್ಲಕ್ಕಾಗಿನೂ ಇದಕ್ಕೆ ಯಾರು ಇದಾರೋ ಇಲ್ಲೋ ಗೊತ್ತಿಲ್ಲ. ಮತ್ತೆ ನಮ್ಮಲ್ಲಿ ದುರ್ಗಾದೇವಿ ದೇವಸ್ಥಾನ, ಶ್ರೀ ಶಿವಾಲ ದೇವಸ್ಥಾನ, ಇಷ್ಟು ನೂರಾರು ಭಕ್ತಾದಿಗಳು ತಾಂಡೆ ಬರ್ತಾರೆ. ಇಂಥ ರೋಡಲ್ಲಿ ಹ್ಯಾಂಗೆ ಬರ್ಬೇಕು, ಹ್ಯಾಂಗ್ ಹೋಗ್ಬೇಕು, ಸಾಕಷ್ಟು ತೊಂದರೆಗಳಿದಾವೆ. ಆದ್ರೂ ಈ ಯಾರು ಕೇರ್ ಕೇರ್ ಮಾಡಲ್ಲ. ದಯವಿಟ್ಟು ತಾವು ಈ ಮೀಡಿಯಾದವರಲ್ಲಿ ಇದನ್ನ ಮಾಡಿಕೊಂಡು ದಯವಿಟ್ಟು ಈ ರೋಡ್ಗಳನ್ನ ನಮ್ಮಲ್ಲಿ ಚೆನ್ನಾಗಿ ಮಾಡ್ಬೇಕಂತ ತಮ್ಮಲ್ಲಿ ಕೋರಿಕೆ ಮಾಡ್ ಮಾಡ್ತೀವಿ. ದಯವಿಟ್ಟು ಕಳಕಳಿಯಿಂದ ನಾವು ಕಾಳಜಿಯಿಂದ ನಿಮ್ಮಲ್ಲಿ ಹೇಳ್ತಾ ಇದೀವಿ. ತಾವಾದ್ರೂ ಬಂದು ಒಂದ್ಸಲ ಒಂದ್ಸಲ ವಿಸಿಟ್ ಮಾಡ್ಕೊಂಡು ನೋಡಿ ಯಾವ ಪರಿಸ್ಥಿತಿಯಲ್ಲಿ ನಾವು ಇದ್ದೀವಿ, ಯಾವ ಪರಿಸ್ಥಿತಿಯಲ್ಲಿ ಗಾಡಿಗಳು ಓಡಾಡ್ತಿದಾವೆ. ತಾವು ದಯವಿಟ್ಟು ಬಂದು ಪರಿಶೀಲನೆ ಮಾಡಿ ದಯವಿಟ್ಟು ಈ ರೋಡ್ಗಳನ್ನ ಮುಂದೆ ಮಾಡ್ಬೇಕಾಗಿ ತಮ್ಮಲ್ಲಿ ಅತಿ ಕಳಕಳಿಯಿಂದ ಕೇಳ್ತಾ ಕೇಳ್ತಾ ಇದೀವಿ.
ನಿಮ್ಮ ಹೆಸರೇನ್ರಿ?
ಶಂಕರ ಶಂಕರ ತಾರು ಚವಾಣ, ನಾನು ಮಾಜಿ ಮೆಂಬರು.
ಶಂಕರ್. ನೀವು ಮಾಜಿ ಮೆಂಬರ್, ಮಾಜಿ ಗ್ರಾಮ ಪಂಚಾಯತ್ ಮೆಂಬರ್.
ಹೌದು ಸರ್, ಗ್ರಾಮ ಪಂಚಾಯತಿ ಮಾಜಿ ಮೆಂಬರ್. ಹೌದು ಹೌದು ಹೌದು.
ಈ ಮುಂಚೆ ಗ್ರಾಮ ಪಂಚಾಯತ್ ಇತ್ತು. ಇದು BIJAPURA ನಗರಕ್ಕೆ ಸೇರಿ ಎರಡು ದಿವಸ ಆಯ್ತಿರದ.
ಇದು ಇನ್ನು ಎರಡ್ ಸಾವಿರದ ಇಪ್ಪತ್ತಕ್ಕೆ ಇನ್ನು ಈ ನಾಲ್ಕು ನಾಲ್ಕು ವರ್ಷ ಆಗಿದೆ.
ಎರಡ್ ಸಾವಿರ ಇಪ್ಪತ್ತಕ್ಕೆ ಸೇರತ್ತೆ, ಎರಡ್ ಸಾವಿರ ಇಪ್ಪತ್ತಕ್ಕೆ ಸೇರಿದೆ, ಗೆಜೆಟ್ ಪಾಸ್ ಆಗಿದೆ.
ಮೊದಲಿಂದ ಗ್ರಾಮ ಪಂಚಾಯತ್ ಇತ್ತು.
ಹೌದು ಹೌದು ಸರ್, ಹೌದು.
ಈಗ ನಿಮ್ ಗೆಜೆಟ್ ಒಳಗ ಗೆಜೆಟ್ ಒಳಗ
ಹಾ, ಗೆಜೆಟ್ ಈಗ ಪಂಚಾಯತಿ ಒಳಗೂ ಇಲ್ಲ, ಈ ಕಡೆ ಮಹಾನಗರ ಪಾಲಿಕೆ ಹೋಗಿದಾವ ಅಂತಂದ್ರ ಅಲ್ಲಿನೂ ಸಹ ಏನು ಇಲ್ಲ ಸರ್.
ನಿಮ್ಮ ನೋಡಿರಲ್ಲ ಗ್ರಾಮಸ್ಥರ ಸಮಸ್ಯೆ, ಅವ್ರ ಎಷ್ಟು ದುಃಖದಿಂದ ಹೇಳ್ಕೊಂಡ್ರಂತಂದು. ಆದ್ರ ಮತ್ತೊಂದು ಸಮಸ್ಯೆ ಅದ ಗ್ರಾಮಕ್ಕೆ, ಮತ್ತೊಂದು ಸಮಸ್ಯೆ ಅದ. ಆ ಸಮಸ್ಯೆ ಏನಪ್ಪಾ ಅಂತಂದ್ರ, ಆ ಕೇಳಿ ನೀವು ಕೇಳಿ ನಿಮ್ಗೆ ನಗು ಬರ್ತದೆ ನಿಮ್ಗೆ. ಅದು ಆಕ್ಚುಲಿ ಅದು ಗಂಭೀರ ಸಮಸ್ಯೆ ಅದು. ಆದ್ರೆ ಅದನ್ನ ಕೇಳಿ ನಿಮ್ಗೆ ನಗು ಬರ್ತದೆ. ಏನಪ್ಪಾ ಅಂತಂದ್ರ, ಬೇರೆ ಹೊರಗಡೆ ಗ್ರಾಮಸ್ಥರು ಈ ಊರಿನ ಯುವಕರಿಗೆ ಹೆಣ್ಣು ಕೊಡ್ಬೇಕಂತ ತಿಳ್ಕೊಂಡು ಮದುವೆ ಫಿಕ್ಸ್ ಆಗಿತ್ತು. ಈ ಊರಿನಾಗ ಶೌಚಾಲಯ ಇಲ್ಲ ಅಂತ ತಿಳ್ಕೊಂಡು, ಈ ಊರಿನಾಗ ರಸ್ತೆ ಸರಿ ಇಲ್ಲ ಅಂತ ತಿಳ್ಕೊಂಡು, ಈ ಊರ ರಸ್ತೆ ಮೇಲೆ ಗಟರ ನೀರು ಹರಿತವಂತ ಗೊತ್ತಾಗಿ ಆ ಬೀಗತನ ರದ್ದಾದು.
ಇಲ್ಲಿ ಮುಂಜಾನೆ ಮುಂಜಾನೆ ರೀ ಸಾಲಿ ಹುಡುಗರು ಬಾಳ ತೊಂದ್ರೆ ಆಗತ್ತೆ ಸರ್. ಇಲ್ಲಿ ಏನಾರ ಅನಾಹುತ ಆದ್ರೆ ರೀ ಮಹಾನಗರ ಪಾಲಿಕೆ ಕಮಿಷನ್ ಹೊಣೆಗಾರ ಸರ್. ಇದಕ್ಕೆ ಅವ್ರ ಮನೆ ಮುಂದೆ ಶೇವ್ ಇಡ್ತೀವ್ರಿ ಸರ್. ಅವರೇ ಮೇನ್ ಹೊಣೆಗಾರ್ರಿ. ಮತ್ ಇವ್ರ ಮೆಂಬರ್ ರೀ ಅವರೇ ರೀ.
ಯಾವುದೇ ಕೆಲಸ ಮಾಡ್ಬೇಕಾದ್ರೆ ಪಂಚಾಯತಿಗೆ ಇಲ್ಲ, ಮಹಾನಗರ ಪಾಲಿಕೆ.
ಈ ತರ ರೋಡ್ ನಮ್ ಹೇಳಕ್ ನಮ್ಗೆ ನಾಚಿಕೆ ಬರ್ತದ್ರಿ ಸರ್. ಹುಡುಗರಿಗೆ ಹೆಣ್ಣು ಕೊಡಲ್ಲ ಆಗ್ಯಾರ ಯಾರು ರೀ ಊರೊಳಗ್ರಿ. ಮೂರ್ ಮೂರ್ ಹುಡುಗರು ಹೋಗಿದ್ರಿ ಸರ್, ಹೆಣ್ಣು ಇದು ಇದು ಮಾಡ್ಬಿಟ್ಟಾರಿ, ರಿಜೆಕ್ಟ್ ಮಾಡ್ಬಿಟ್ಟಾರ್ರಿ. ಎದಕ್ರಿ ಸರ್? ನಾವೇ ನಮ್ಗೆ ಸ್ವಾತಂತ್ರ್ಯ ಸಿಕ್ಕದೋ ಇಲ್ರಿ ಸರ್? ಯಾವ ಪಾಕಿಸ್ತಾನ
ಅದು ಹೆಣ್ಣಿನವರು ಇಲ್ಲಿ ಬಂದಿದ್ರಿ ತಾಂಡೆ ಹಂಚ ತಾಂಡೆಕ್ಕ ಹಾದಿ ನೋಡಿ ಹೆಣ್ಣಿನವರು ಹೊಳ್ಳಿ ಹೋಗ್ಬಿಟ್ರಿ.
ನಾವ್ ಭಾರತ ದೇಶನಾಗ ಅದೀವಿ, ಪಾಕಿಸ್ತಾನ ಒಳ್ಳೆ ಹೋಗ್ಬಿಟ್ಟಾರ್ರಿ.
ಇಲ್ಲಿದ ಮೂರ್ ಮಂದಿ ಇದೆ.